ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ Sandalwood ನಿಮಗೆಲ್ಲ ಸ್ವಾಗತ. ಕಳೆದ ವಾರ ಅಭಿಮಾನಿಗಳ ಮುಂದೆ ಮಾಳು ಸಾಹೇಬರು ಬೆಂಕಿ ಭಾಷಣ ಕೊಟ್ಟು ಕ್ಯಾಪ್ಟನ್ ಆಗ್ತಿದ್ದ ಹಾಗೆ ಅವರ ಕಳೆನೇ ಚೇಂಜ್ ಆಗ್ಬಿಟ್ಟಿದೆ. ಅವರ ಜವಾರಿ ತಾಕತ್ತಿಗೆ, ಹಳ್ಳಿ ಪವರ್ಗೆ ಕೆಲವು ವೀಕ್ ಕಾಳುಗಳು ಆಗಲೇ ಅಲ್ಲಾಡ್ತಾ ಇರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಮಾಳು ಗತ್ತಿಗೆ, ಖಡಕ್ ನಿರ್ಧಾರಗಳಿಗೆ ಮೊದಲ ಬಲಿ ರಾಶಿಕಾ ಶೆಟ್ಟಿ ಅವರು. ಇಲ್ಲಿ ಮಾಳು ಅವರು ರಾಶಿಕಾ ಶೆಟ್ಟಿ ಅವರ ಮೇಲೆ ಕಸ ಸುರಿದು ನಾಮಿನೇಷನ್ ಮಾಡಿದ್ದಾರೆ. ಇಲ್ಲಿ ಇವರಿಬ್ಬರ ಮಧ್ಯ ಬಿಸಿ ಬಿಸಿ ಚರ್ಚೆ ನಡೆದಿದೆ. ರಾಶಿಕಾ ಶೆಟ್ಟಿ ಅವರು ನಾಮಿನೇಷನ್ ವಿಚಾರಕ್ಕೆ ಇಷ್ಟೆಲ್ಲ ಹೈ ಡ್ರಾಮಾ ಸೃಷ್ಟಿ ಮಾಡೋದು ಯಾಕೆ ಅಂತ ಅರ್ಥ ಆಗಲ್ಲ. ಕಳೆದ ಬಾರಿ ರಕ್ಷಿತಾ ಶೆಟ್ಟಿ ಇವರನ್ನ ನಾಮಿನೇಟ್ ಮಾಡಿದಾಗಲೂ ಅವರಿಗೆ ಸರ್ವೆಂಟ್ ಅಂತೆಲ್ಲ ಅಂದು ಬೇಡದ ಸನ್ನಿವೇಶ ಸೃಷ್ಟಿ ಮಾಡಿದ್ರು. ಈಗ ಮಾಳು ನಾಮಿನೇಟ್ ಮಾಡಿದ್ದಕ್ಕೆ ಅಳ್ತಾ ಬಾತ್ರೂಮ್ ಸೇರಿದ್ದಾರೆ. ಮಾಳುಗೆ ನಾನು ಈಸಿ ಟಾರ್ಗೆಟ್, ನನ್ನ ಹೆಸರು ತಗೊಂಡ್ರೆ ಅವ್ರ ಆಟಕ್ಕೆ ಏನು ಎಫೆಕ್ಟ್ ಆಗಲ್ಲ ಅಂತ ಕಣ್ಣೀರು ಸುರಿಸ್ತಾ ಹೇಳ್ತಾ ಇದ್ದಾರೆ. ಇವರು ಅಳ್ತಾ ಬಾತ್ರೂಮ್ ಸೇರಿದ ಮೇಲೆ ಬಾತ್ರೂಮ್ ಆಚೆ ಇವ್ರನ್ನ ಸಮಾಧಾನ ಮಾಡೋ ಕೆಲಸ ಯಾರ್ದು ಅಂತ ನಿಮಗೆ ಗೊತ್ತೇ ಇರುತ್ತೆ. ಹೌದು, ಸೂರಜ್ ಇವ್ರನ್ನ ಸಮಾಧಾನ ಮಾಡ್ತಾ ಜನ ಆಚೆ ನೋಡ್ತಾ ಇರ್ತಾರೆ ಬಿಡು ಅಂತ ಹೇಳಿದ್ರೆ ಅದಕ್ಕೂ ಒಪ್ಪದ ರಾಶಿಕಾ, ಹೊರಗಿನ ಜನದ ಬಗ್ಗೆ ನನಗೆ ಬೇಕಾಗಿಲ್ಲ, ಮನೆ ಒಳಗೆ ನಾನು ಹೇಳ್ತಿರೋದು, ಮಾಳು ಅಣ್ಣ ಹೇಳಿದ್ದು ನಾನು ಅವ್ರನ್ನ ಒಂಥರ ನೋಡ್ತಿದ್ದೆ ಅಂತ, ಇನ್ಮೇಲೆ ತೋರಿಸ್ತೀನಿ ನಾನು ಅವ್ರನ್ನ ಹೆಂಗೆ ನೋಡ್ತೀನಿ ಅಂತ ದೊಡ್ಡದಾಗಿ ಮಾಳುನ ಟಾರ್ಗೆಟ್ ಮಾಡೋ ಸೂಚನೆ ಕೊಟ್ಟರು. ಅದಕ್ಕೆ ಸೂರಜ್ ಅವರು ನೀನು ಹೊರಗೆ ಮಾಳುನ ಮಾಳು ಅಣ್ಣ ಅಂತ ಅನ್ನೋದೇ ತೊಂದರೆ ಅನ್ನೋ ತರ ಹೇಳಿದ್ರು. ಇನ್ನು ಇದು ಯಾವುದಕ್ಕೂ ಹೆದರದ ಉತ್ತರ ಕರ್ನಾಟಕದ ಹುಲಿ ಮಾಳುಗೆ ಅಭಿ ಅವರು ಸ್ವಲ್ಪ ದಿವಸ ಜನ ನಿನ್ನ ಮಾತಾಡ್ಸಲ್ಲ, ರಿಲ್ಯಾಕ್ಸ್ ಮಾಡ್ಕೊಂಡಾಗ ನಾನು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ, ಆದರೆ ನಾಮಿನೇಷನ್ಗೆ ರೀಸನ್ ಕೊಡೋವಾಗ ಸ್ವಲ್ಪ ಜಾಸ್ತಿ ಟೈಮ್ ಇರಬೇಕಿತ್ತು ಅಂತ ಹೇಳಿದ್ರು. ಈ ವಾರ ಮನೆಯಲ್ಲಿ ಪವರ್ ಡೈನಮಿಕ್ಸ್ ತುಂಬಾನೇ ಬದಲಾವಣೆ ಆಗಿರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದ್ದು, ಮುಂದಿನ ದಿನಗಳು ಹೇಗಿರಬಹುದು ಅನ್ನೋ ಕುತೂಹಲ ಖಂಡಿತ ವೀಕ್ಷಕರಲ್ಲಿ ಮನೆ ಮಾಡಿದೆ ಅಂತಾನೆ ಹೇಳಬಹುದು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.